ಬೆಂಗಳೂರಿನ ಚಾಮರಾಜಪೇಟೆಯ ರಾಘವೇಂದ್ರ ಕಾಲೋನಿಯಲ್ಲಿ ಏನು ನೀರು ಅಂದ್ರೆ ಬೋರ್ವೆಲ್ ನೀರಿನಲ್ಲಿ ಒಂದ್ ರೀತಿಯಾದಂತಹ ಸ್ಮೆಲ್, ಕೆಮಿಕಲ್ ಸ್ಮೆಲ್ಲು ಅಥವಾ ಏನು petrol ಅಂತ ಹೇಳಿ ನಿವಾಸಿಗಳು ಆರೋಪವನ್ನು ಮಾಡ್ತಿದ್ರು. ಅಂದ್ರೆ petrol ಹೇಗೆ ಬರುತ್ತೆ ಇಲ್ಲಿಗೆ ಅನ್ನುವಂಥದ್ದನ್ನ. ಸದ್ಯ ನಾನೀಗ ಈ ಒಂದು ರಾಘವೇಂದ್ರ ಕಾಲೋನಿಯ ಸಮೀಪ ಅಂದ್ರೆ ಪಕ್ಕನೇ ಇರುವಂತಹ ಆ ಪೆಟ್ರೋಲ್ ಬಂಕ್ ಅಲ್ಲಿ ಇದ್ದೀನಿ. ಅಂದ್ರೆ ಪೆಟ್ರೋಲ್ ಬಂಕ್ ನ ಮಾಲೀಕರು ನನ್ನೊಂದಿಗಿದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ ಏನಿದು ಸಮಸ್ಯೆ ಅನ್ನುವಂಥದ್ದು. ಸರ್, ಏನಿದು ರಾಘವೇಂದ್ರ ಕಾಲೋನಿ ನಿವಾಸಿಗಳು petrol ಮಿಶ್ರಣವಾಗಿ ಬೋರಲ್ಲಿ ನೀರು ಬರುತ್ತೆ ಅಂತ ಹೇಳ್ತಿದ್ದಾರೆ, ಏನಿದು ಅಂತ ಕತೆ?
ಸರ್, ಇದು ಒಂದು ವರ್ಷದಿಂದಾನು ಅವ್ರು ಹೇಳ್ತಾನೆ ಇದ್ದಾರೆ. ರಾಘವೇಂದ್ರ ಕಾಲೋನಿ ಇಲ್ಲ, ನಮ್ಮ ಬಂಕಿಂದ ಮೇಲ್ಗಡೆ ಇರೋ ಜಾಗದವರು ಹೇಳ್ತಾರೆ. ಆದರೆ ಅದು ಯಾವುದೇ ಕಾರಣಕ್ಕೂ petrol ಡೀಸೆಲ್ ನೀರು ಮಿಕ್ಸ್ ಆಗೋದಿಲ್ಲ. ಆಮೇಲೆ ನಮ್ಮ ಹತ್ರ ಪ್ರತಿಯೊಂದು ಲೀಟ್ರು ನಾವು ತರೋದು ಅಕೌಂಟಬಿಲಿಟಿ ಇದೆ. ಪಿರಿಯಾಡಿಕಲ್ ಇನ್ಸ್ಪೆಕ್ಷನ್ ನಡೀತಾ ಇರುತ್ತೆ, ಅದಲ್ಲೆಲ್ಲ ಚೆಕ್ಕಿಂಗ್ ಆಗುತ್ತೆ. ಆಮೇಲೆ ನಾವು petrol ಡೀಸೆಲ್ ತಂದು ಕೆಳಗಡೆ ಮಣ್ಣಿನ ಟ್ಯಾಂಕ್ ಕಟ್ಬಿಟ್ಟು ಉಯ್ದಿಲ್ಲ. 1.5 ಅಡಿದು ವಾಲ್ ಹಾಕಿ ಥಿಕ್ನೆಸ್ ಮಾಡಿ ಕಾಂಕ್ರೀಟ್ ಮಾಡಿ ಅದರೊಳಗೆ 4 mm ಶೀಟಲ್ಲಿ ಟ್ಯಾಂಕಲ್ಲಿ ಇಟ್ಟಿರೋದು. ಇವತ್ತು petrol ಕಾಸ್ಟ್ ಬಂದು 100 ರೂಪಾಯಿ ಇದೆ. ನಮಗೆ 100 ಲೀಟ್ರ್ ಶಾರ್ಟೇಜ್ ಬಂದರೆ ನಂಗೆ ಒಂದು ಎಷ್ಟು 100 ಲೀಟ್ರಿಗೆ ಹತ್ತತ್ರ 10,000 ರೂಪಾಯಿ. ಆ ಥರ ಅವ್ರಿಗೆ ಅಲ್ಲಿ ರಾಘವೇಂದ್ರ ಕಾಲೋನಿಗೂ ನಮಗೂ 300 ಮೀಟ್ರ್ ಡಿಫ್ರೆನ್ಸ್ ಇರೋದ್ರಿಂದ ಅಲ್ಲಿಗೆ ಹೋಗಿ ನೀರೆಲ್ಲ ಹೋಗಬೇಕು ಅಂದರೆ ನನ್ನ ಹತ್ರ ಲಕ್ಷಾಂತರ ಗಟ್ಟಲೆ ಲೀಟ್ರು ಡೀಸೆಲ್ಲು petrol ಎಲ್ಲ ಹೋಗ್ಬೇಕು. ಅದು 300 ಅಡಿ ಬೋರ್ ಕೆಳಗಡೆ ಇರ್ತದೆ. ಇದಕ್ಕೂ ಪೆಟ್ರೋಲ್ಗೂ ನಮ್ಮ ಟ್ಯಾಂಕ್ಗೂ ಸಂಬಂಧವಿಲ್ಲ. ಅದು ಏನು ಕೆಮಿಕಲ್ ರಿಯಾಕ್ಷನ್ ಆಗಿದೆ ನಮಗೆ ಗೊತ್ತಿಲ್ಲ. ನಮ್ಮ ಕಡೆಯಿಂದ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ.
ಅಂದ್ರೆ ಪೆಟ್ರೋಲ್ದೇ ಸ್ಮೆಲ್ ಬರುತ್ತೆ ಅಂತ ಹೇಳಿ ನಿವಾಸಿಗಳು ಆರೋಪಗಳನ್ನ ಮಾಡ್ತಿದ್ದಾರೆ.
ಆ ಸ್ಮೆಲ್ ಇರ್ಬೋದು, ಅದು
ಅದು ಹೇಗೆ ಸಾಧ್ಯ ಅನ್ನುವಂಥದ್ದು? ಯಾಕಂದ್ರೆ ಪಕ್ಕದಲ್ಲೇ ಪೆಟ್ರೋಲ್ ಬಂಕ್ ಇರೋದ್ರಿಂದಾಗಿ ನಿಮ್ಮ ಪೆಟ್ರೋಲ್ ಬಂಕ್ ಅನ್ನ ಬೆರಳು ಮಾಡಿ ತೋರಿಸ್ತಿದ್ದಾರೆ, ಏನಾಗಿರ್ಬೋದು ಅಂತ?
ನಮಗೆ ತಿಳಿದಿರೋ ಮಟ್ಟಿಗೆ ಅದೇನೋ ಕೆಮಿಕಲ್ ರಿಯಾಕ್ಷನ್ ಇರ್ತದೆ ಹೊರತು petrol ಡೀಸೆಲ್ ಮಿಕ್ಸ್ ಆಗೋದಿಲ್ಲ. ನಾನು ನಿಮಗೆ ಇಲ್ಲೊಂದು ಸ್ಯಾಂಪಲ್ ತೋರಿಸ್ತೀನಿ ನೋಡಿ. ಇಲ್ಲಿ ಮೇಲಿರೋದು ಡೀಸೆಲ್ಲು, ಕೆಳಗಿರೋದು ನೀರು.
ಓಕೆ
ಯಾವುದೇ ಕಾರಣಕ್ಕೂ petrol ಅಂಡ್ ವಾಟರ್ ಮಿಕ್ಸ್ ಆಗೋದೇ ಇಲ್ಲ. It's a technical. ಈಗ ನಾನು ನಿಮ್ಗೆ ಇದನ್ನ ಅಲ್ಲಾಡ್ಬಿಟ್ಟು ತೋರಿಸ್ತೀನಿ ನೋಡಿ. ಮತ್ತೆ ಅದು ನೋಡಿ, ಈಗ ಮಿಕ್ಸ್ ಆಗಿದ್ರೆ ಈಗ ವಾಟರ್ ಈ ಥರ ಆಗುತ್ತೆ.
ಓಕೆ,
ಈಗ ನೋಡಿ, ಮತ್ತೆ ಡೀಸೆಲ್ ಎಲ್ಲ ಮೇಲೆ ಬರುತ್ತೆ ಹೊರತು petrol ಡೀಸೆಲ್ಲು ಆಗಲಿ petrol ಆಗಲಿ. ಆಮೇಲೆ petrol is a evaporated product. ಅದು ಭೂಮಿಗೆ ಬಿದ್ದರೂ ಕೂಡ ಎವಾಪರೇಷನ್ ಆಗುತ್ತೆ ಹೊರತು ಅಂತೂ ಭೂಮಿ ಒಳಗಡೆ ಹೋಗೋದೇ ಇಲ್ಲ, ಚಾನ್ಸೇ ಇಲ್ಲ.
ಹೋಗಲ್ಲ.
ಅದು ಅವರ ಒಂದು ತಪ್ಪು ಅಭಿಪ್ರಾಯ.
ಓಕೆ, ಇದು ಮೇಲ್ಗಡೆ ತೇಲ್ತಾ ಇದೆ ಡೀಸೆಲ್.
ತೇಲ್ತಾ ಇರೋದೆಲ್ಲ ಡೀಸೆಲ್, ಇನ್ನು ಮಿಕ್ಕಿದೆಲ್ಲ ನೀರು.
ಓಕೆ, ಹಾಗಾದ್ರೆ ಏನು ಕೆಮಿಕಲ್ಲು ಅಂತ ಹೇಳಿನಾ ಅಥವಾ ಹೇಗೆ ಅಂತ ಹೇಳಿ?
100%. ಆಮೇಲೆ ಇದು ಬೋರ್ವೆಲ್ ಅನ್ನೋದು ಭೂಮಿ ಒಳಗಿಂದ ಹರ್ಕೊಂಡು ಬರ್ತಾರ ನೀರು. ಬರೀ ಚಾಮರಾಜಪೇಟೆದ ಒಂದೇ ನೀರು ಬರಲ್ಲ, ಇಡೀ ಬೆಂಗಳೂರು ನೀರು ಎಲ್ಲಾನು ಮಿಕ್ಸ್ ಆಗಿರುತ್ತೆ. ಎಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅದಕ್ಕೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರು ಕಂಡುಹಿಡಿಬೇಕೇ ಹೊರತು ಯಾರ ಕೈಲೂ ಆಗೋದಿಲ್ಲ.
ಯಾಕೆ ಅಧಿಕಾರಿಗಳು ಯಾಕೆ ಇದನ್ನ ಪರಿಶೀಲನೆ ಮಾಡುವಂಥದ್ದು, ಈ ಸಮಸ್ಯೆನ ಬಗೆಹರಿಸಲಿಕ್ಕೆ ಮುಂದಾಗ್ತಿಲ್ಲ ಅಂತ ಹೇಳಿ ಅಧಿಕಾರಿಗಳು?
ಅದು ನನಗೆ ಗೊತ್ತಿಲ್ಲ ಸರ್. ಇದು ಆ್ಯಕ್ಚುಲಿ ನಮ್ಮ ಹತ್ರ ಬಂದು ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಬಂದೆಲ್ಲ ಚೆಕ್ ಮಾಡಿದ್ದಾರೆ, ನಮ್ಮದು ಸ್ಟಾಕ್ ವೆರಿಫಿಕೇಶನ್ ಮಾಡಿದ್ದಾರೆ, ನಮ್ಮದೆಲ್ಲ ಕರೆಕ್ಟ್ ಇದೆ. ಸೊ ಅದು ನಮಗೆ ಅದಕ್ಕೂ ನಮಗೂ ಸಂಬಂಧವಿಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಮ್ಮ ಕಡೆಯಿಂದ ಯಾವುದೇ ಥರದ್ದು ತಪ್ಪಾಗಿಲ್ಲ. ಆಮೇಲೆ ನಮಗೆ ಪ್ರಾಡಕ್ಟ್ ಲಾಸ್ ಆಗಿಲ್ಲ. ಇವತ್ತು 100 ರೂಪಾಯಿ petrol ತಂದು ಭೂಮಿಯಲ್ಲಿ ಹಾಕೋದಕ್ಕೆ ನಾನೇನು ದುಡ್ಡನ್ನ ಪ್ರಿಂಟ್ ಮಾಡ್ತಾ ಇಲ್ಲ.
ಹೌದು,
ಫಸ್ಟ್ ಆಫ್ ಆಲ್ ಲಾಸ್ ಬಂದ್ರೆ ನಾವೇ ನಡ್ಸಕ್ ಆಗೋದಿಲ್ಲ. ಒಂದ್ 10 ದಿವಸ ನಡೆಸ್ಬೋದು, 20 ದಿವಸ ನಡೆಸ್ಬೋದು. ಇದು ಒಂದ್ ವರ್ಷದಿಂದ ನಡೀತಾ ಇರೋ ಕತೆ ಇದು.
ಅಂದ್ರೆ ಒಂದು ವರ್ಷದಿಂದ ಈ ಸಮಸ್ಯೆ ಆಗ್ತಾನೆ ಇದೆಯಾ ಹೇಗೆ ಅಂತ?
ಆಗ್ತಾನೆ ಇದೆ, ಕಂಟಿನ್ಯೂಸ್ ಆಗಿದೆ ಇದು, ಇವತ್ತಿಂದಲ್ಲ ಇದು. ಬಟ್ ನಮ್ಮ ಪೆಟ್ರೋಲ್ ಬಂಕ್ನಲ್ಲಿ ನಮ್ದು ಎಲ್ಲ ಎವ್ರಿ 3 ಮಂತ್ಸ್ ಒಂಥರ ಕಂಪ್ನಿಯವ್ರು ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ, ಸ್ಟಾಕ್ಸ್ ವೆರಿಫಿಕೇಶನ್ ಇದೆ, ಎಲ್ಲ ಕರೆಕ್ಟ್ ಆಗಿದೆ. ನಮ್ಮ ಕಡೆಯಿಂದ ಲಾಸ್ ಆಗಿಲ್ಲ ನಮಗೆ.
Okay sir, thank you sir. ಇದಿಷ್ಟು ಪೆಟ್ರೋಲ್ ಬಂಕ್ನ ಮಾಲೀಕರು ಹೇಳುವಂತದ್ದು. ಅಂದ್ರೆ ಇಲ್ಲಿ ಯಾವುದೇ ರೀತಿಯಾಗಿ ಪೆಟ್ರೋಲ್ ಬಂಕ್ನಿಂದ petrol ಆಗ್ಲಿ ಅಥವಾ ಡೀಸೆಲ್ ಆಗ್ಲಿ ಎಲ್ಲೂ ಕೂಡ ಮಿಶ್ರಣ ಆಗ್ತಾ ಇಲ್ಲ ಬೋರ್ವೆಲ್ಗೆ. ಅಂದ್ರೆ ಇದು ಕೆಮಿಕಲ್ ಆಗಿರ್ಬೋದು, ಕೆಮಿಕಲ್ ಇಂದಾಗಿ, ಕೆಮಿಕಲ್ ವಾಸನೆಯಿಂದಾಗಿ ಈ ರೀತಿ ಸಮಸ್ಯೆ ಆಗ್ತಿದೆ. ಅಂದ್ರೆ ಕೆಮಿಕಲ್ಲೇ ಸೋರಿಕೆ ಆಗ್ತಿದೆಯೇನೋ ಬೋರಲ್ಲಿ ಅನ್ನುವಂತಹ ಮಾತನ್ನು ಕೂಡ ಏನೋ ಪೆಟ್ರೋಲ್ ಬಂಕ್ನ ಮಾಲೀಕರು ಹೇಳುವಂತದ್ದು. ಗೊತ್ತಿಲ್ಲ ಮುಂದಿನ ದಿನಗಳೇ ಅಧಿಕಾರಿಗಳು ಯಾವ ರೀತಿಯಾಗಿ ಕ್ರಮ ವಹಿಸ್ತಾರೆ ಈ ಸಮಸ್ಯೆನ ಬಗೆಹರಿಸುವಂತದ್ದು ಗೊತ್ತಿಲ್ಲ. ಆದ್ರೆ ಈಗಾಗಲೇ ಸುಮಾರು ಒಂದು ವರ್ಷದಿಂದನೂ ಕೂಡ ಈ ರೀತಿ ಆಗ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನ ನಿವಾಸಿಗಳು, ಇನ್ನ ಬೀದಿ ಬದಿ ವ್ಯಾಪಾರಿಗಳು 3-4 ವರ್ಷದಿಂದ ಈ ಸಮಸ್ಯೆಯನ್ನು ಅನುಭವಿಸ್ತಾ ಇದೀವಿ ಅಂತ ಮಾತನ್ನು ಕೂಡ ಹೇಳ್ತಿದ್ದಾರೆ. ಅಧಿಕಾರಿಗಳು ಯಾವಾಗ ಈ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅಂದ್ರೆ ನೀರಲ್ಲಿ ಕೆಮಿಕಲ್ ವಾಸನೆನ ಅಥವಾ petrol ಡೀಸೆಲ್ ವಾಸನೆನ ಏನಿದೆ, ಏನ್ ಮಿಶ್ರಣ ಆಗ್ತಿದೆ ಅನ್ನುವಂಥದ್ದನ್ನ ಅಧಿಕಾರಿಗಳು ಕೂಡಲೇ ಪತ್ತೆ ಹಚ್ಚಿ ನಿವಾಸಿಗಳ ಸಮಸ್ಯೆಗಳನ್ನ ಆದಷ್ಟು ಬೇಗ ಬಗೆಹರಿಸ್ತಾರ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.